ಆಮೇಲೆ ಬರೀ ಐದೇ ಅದಾವ ಮಮ್ಮಿ ಅದ್ರಾಗ. ಇನ್ನೊಂದು ಅದ ಮಮ್ಮಿ ಅದು. ಅದು ಇದು ಅವೆಲ್ಲ ಸಾಬೂನು.
ಬ್ಲೂ ಅಲ್ಲ.
ಯಾರು ತೊಗೊಂಡ್ರು? ಇಲ್ಲಿ ನೋಡಿ ಈಗ ಇವು ಇವು ಎಲ್ಲಾನು ಮಿಕ್ಸ್ ಮಾಡ್ಯಾರ ಮಮ್ಮಿ.
ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೂರ್ನಾಲ್ಕು ದಿವಸಗಳಿಂದ ಯಾವುದೇ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿರಲಿಲ್ಲ. ಒಂದೆರಡು ದಿವಸ ನಮ್ಮ ತಂದೆಯವರು ಬಂದಿದ್ದರಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಅದಾದಮೇಲೆ ಹುಡುಗರು ಎಕ್ಸಾಮ್ ಇತ್ತು, ಸ್ವಲ್ಪ ಅವ್ರಿಗೆ ಹೇಳ್ಕೊಡೋದ್ರೊಳಗೆ ಸ್ವಲ್ಪ ಬ್ಯುಸಿಯಾಗಿದೆ ಒಂದು ದಿವಸ. ಅದಾದಮೇಲೆ ಒಂದೆರಡು ದಿವಸ ನನಗೆ ಹುಷಾರಿರಲಿಲ್ಲ, ಹೀಗಾಗಿ ವಿಡಿಯೋಸ್ಗಳನ್ನು ಮಾಡೋದಾಗಲಿಲ್ಲ. ಇವತ್ತಿಂದ ಮತ್ತು ಒಂದು 3-4 ದಿವಸ ಗ್ಯಾಪ್ ಆಯಿತು. ಅದಾದಮೇಲೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೀನಿ. ಬೆಳಿಗ್ಗೆದೆಲ್ಲ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಮಾಡಿ ಈಗ ಅಭ್ಯಾಸಕ್ಕೆ ಕೊಡಾಕ್ತೀನಿ ನೋಡಿರಿ. ಈಗ 3:30 ಆಗೈತಿ. 3:30ಯಿಂದ ಎಷ್ಟೊತ್ತು ಆಕತಿ ಅಷ್ಟೊತ್ತು ಮಾಡಬೇಕು ಅಂದ್ಕೊಂಡಿನಿ. ಯಾಕಂದ್ರೆ ಇವತ್ತು ಸಂಜೆದು ಕೆಲಸ ಇಲ್ಲ, ಹೀಗಾಗಿ ಸ್ವಲ್ಪ ಎಷ್ಟು ಆಕೈತಿ ಅಷ್ಟು ಕವರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿನಿ. 3-4 ದಿವ್ಸ ಗ್ಯಾಪ್ ಆಗೈತಲ್ಲ, ನೋಡೋಣ ಎಷ್ಟಾಗ್ತೈತೆ ಅಷ್ಟು ಮಾಡ್ತೀನಿ. ಈಗ ನಾನು ತೊಗೊಂಡಿರುವಂತಹ ವಿಷಯ ಸೈನ್ಸ್. ನಿಮಗೆಲ್ಲರಿಗೂ ಗೊತ್ತಿರುವಂಗೆ 6ನೇ ಕ್ಲಾಸಿಂದು ಸ್ಟಾರ್ಟ್ ಮಾಡಿದ್ದೆ ನಾನು. ಫಸ್ಟ್ ಸೆಮ್ ಪೂರ್ತಿಯಾಗಿ ಕಂಪ್ಲೀಟ್ ಆಗೈತಿ. ಸೆಕೆಂಡ್ ಸೆಮ್ಮಲ್ಲಿ 11ನೇ ಪಾಠವನ್ನು ತೊಗೊಂಡಿನಿ. ಇದರಲ್ಲೂ ಕೂಡ 6 ಲೆಸನ್ ಅದಾವೆ. ಫಸ್ಟ್ ಪಾರ್ಟಲ್ಲಿ 6 ಲೆಸನ್ ಅದಾವು. ಫಸ್ಟ್ ಪಾರ್ಟ್ ಪೂರ್ತಿ ಕಂಪ್ಲೀಟ್ ಆದಮೇಲೆ ಸೆಕೆಂಡ್ ಪಾರ್ಟಲ್ಲೂ ಕೂಡ ಈಗ ಐದನೇದು ಅಂದ್ರೆ 11ನೇ ಲೆಸನ್ ಅದೀನಿ. ಇದರಲ್ಲಿ ಬರುವಂತಹ ಮುಖ್ಯವಾದ ಪಾಯಿಂಟ್ಸ್ಗಳೇನು ಅಂತಂದ್ರೆ ಗಾಳಿ ಮತ್ತು ಗಾಳಿಯಲ್ಲಿ ಯಾವ ಯಾವ ಅನಿಲಗಳು ಮಿಶ್ರಣ ಆಗ್ಯಾವು, ನೈಟ್ರೋಜನ್, ಆಕ್ಸಿಜನ್ ಮತ್ತು ಆರ್ಗನ್, ಕಾರ್ಬನ್ ಡೈಆಕ್ಸೈಡ್ ಎಷ್ಟು ಪ್ರಮಾಣದಲ್ಲಿ ಅದಾವು ಅದರ ಬಗ್ಗೆ ನಾವು ತಿಳ್ಕೊತೀವಿ. ಮತ್ತು ಭೂಮಿಯ ಎಷ್ಟು ಭಾಗ ನೀರೈತಿ ಮತ್ತು ನಾವು ಬಳಸುವಂತಹ ಗ್ಯಾಸ್ ಅಥವಾ ಈ ನ್ಯಾಚುರಲ್ ಗ್ಯಾಸ್ ಯಾವುದು ಮತ್ತು ವಾಹನಗಳಿಗೆ ಬಳಸುವಂತಹ ಗ್ಯಾಸ್ ಯಾವುದು, ಈ ರೀತಿಯಾಗಿ ತುಂಬಾ ಇಂಪಾರ್ಟೆಂಟ್ ಆದಂತಹ ಪಾಯಿಂಟ್ಸ್ಗಳನ್ನು ಈ ಪಾಠದಲ್ಲಿ ನಾವು ಓದ್ತೀವಿ. ಈ ಎಲ್ಲ ಪಾಯಿಂಟ್ಸ್ಗಳನ್ನು ನಾನು ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ, ಎಲ್ಲ ಪಿಕ್ಸ್ಗಳನ್ನು ಹಾಕಿರ್ತೀನಿ. ನನಗೆ ಯಾವ ಇಂಪಾರ್ಟೆಂಟ್ ಅನ್ಸಾವು ಇಷ್ಟು ಪಾಯಿಂಟ್ಸ್ಗಳನ್ನು ನಾನು ನೋಟ್ ಮಾಡ್ಕೊಂಡಿನಿ. ಯಾಕಂದ್ರೆ ಇಲ್ಲಿ ಎಲ್ಲ ಯಾವ ರೀತಿ ಕೊಟ್ಟಾರಂತಂದ್ರೆ ಬುಕ್ಸಲ್ಲಿ, ಅಥವಾ ನೀವು ಇನ್ನೂ ಬುಕ್ಸ್ಗಳನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದ್ರೆ ಆಲ್ರೆಡಿ ನಾನು ಲಿಂಕ್ ಕೊಟ್ಟೀನಿ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕಂತೇಳಿ. ಈ ವಿಡಿಯೋ ಎಂಡಲ್ಲಿ ನೀವು ನೋಡಿ ಡೌನ್ಲೋಡ್ ಮಾಡ್ಕೋಬೋದು. ಆಯಾ ಕ್ಲಾಸ್ ವೈಸ್ ಎಲ್ಲ ಪುಸ್ತಕಗಳನ್ನು ನೀವು DSERTದ ಎಲ್ಲ ಪುಸ್ತಕಗಳನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ನಾನು ಕೂಡ ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಓದ್ತೀನಿ. ಮತ್ತು ಅದರಲ್ಲಿ ನೀವು ಓದ್ತಾ ಹೋಗ್ರಿ. ಯಾವ ರೀತಿ ಕೊಟ್ಟಾರ ಅಂತಂದ್ರೆ ಪೂರ್ತಿ ಪಾಯಿಂಟ್ ಟು ಪಾಯಿಂಟ್ ಹೈಲೈಟ್ ಕೊಟ್ಟಿಲ್ಲ ಅವರು. ನಾವು ಪಾಯಿಂಟ್ಸ್ ಮಕ್ಕಳಿಗೆ ಯಾವ ರೀತಿಯಾಗಿ ಓದಿಸ್ಬೇಕು, ಪ್ರಾಕ್ಟಿಕಲ್ಲಾಗಿ ಯಾವ ರೀತಿಯಾಗಿ ಹೇಳಿ ಹೇಳಿ ಕಲಿಸ್ಬೇಕು, ಆ ರೀತಿಯಾಗಿ ಅದಾವು. ನೀವು ಒನ್ ಟೈಮ್ ಓದೋದು ಒಳ್ಳೆಯದು. ಒನ್ ಟೈಮ್ ಓದ್ಕೊಂಡು ಎಲ್ಲಿ ಪಾಯಿಂಟ್ ಬೇಕು ಅನ್ನಿಸ್ತೈತಿ, ಅಂಡರ್ಲೈನ್ ಆದರೂ ಬುಕ್ಸ್ಗಳಿದ್ರೆ ಅಂಡರ್ಲೈನ್ ಮಾಡ್ಕೊರಿ, ಇಲ್ಲಾಂದ್ರೆ ಪಾಯಿಂಟ್ಸ್ಗಳನ್ನು ಬರ್ಕೊಂಬಿಡ್ರಿ. ನಾನು ಕೂಡ ಕೊಟ್ಟೀನಿ, ಬಟ್ ಅದಕ್ಕೆ ಅದ್ರ ಜೊತೆಗೆ ನೀವು ಕೂಡ ಬುಕ್ಸ್ಗಳನ್ನು ಒನ್ ಟೈಮ್ ನೋಡಲೇಬೇಕು. ಈ ಪಾಯಿಂಟ್ಸ್ಗಳು ನನಗೆ ಯಾವ ಇಂಪಾರ್ಟೆಂಟ್ ಅನ್ನಿಸ್ತಾವು ಅದನ್ನು, ಈಗ ನಾವು ಸಣ್ಣವರಿದ್ದಾಗ ಕಲ್ತಿದ್ದಾವೆಲ್ಲ ಪಾಯಿಂಟ್ಸ್ ಮಾಡ್ಕೊಂಡಿಲ್ಲ. ಯಾವಂತಂದ್ರೆ ನವೀಕರಿಸಬಹುದಾದ ಸಂಪನ್ಮೂಲಗಳು, ನವೀಕರಿಸಲಾಗದ ಸಂಪನ್ಮೂಲಗಳು, ಇವೆಲ್ಲನ ಓದಿ ಓದಿ ಮುಗ್ದೈತೆ ನಮ್ಮದು. ಅದ್ರ ಬಗ್ಗೆ ಹೆಚ್ಚು ನಾವು ಬರೆಯೋದು ಓದೋದಕ್ಕಿಂತಲೂ ಯಾವ ಪಾಯಿಂಟ್ಗಳು ಗೊತ್ತಿಲ್ಲ ಅವುಗಳನ್ನು ಓದೋದು ಭಾಳ ಒಳ್ಳೆಯದು. ಮತ್ತು ಸ್ವಲ್ಪ ಚಿಪ್ಕೋ ಚಳುವಳಿಯ ಬಗ್ಗೆ ಕೊಟ್ಟಾರ, ವನ ಮಹೋತ್ಸವವನ್ನು ಯಾವಾಗ ಆಚರಿಸ್ತೀವಿ ಇದ್ರ ಬಗ್ಗೆ ಈ ಪಾಠದಲ್ಲಿ ನಾವು ತಿಳ್ಕೊಬೋದು. ಮತ್ತು CNG ಬಗ್ಗೆ ಕೊಟ್ಟಾರ. ನಮ್ಮ ಮನೆ ಮುಂದಿನ ರೋಡ ಈ ರೀತಿ ಡೆಡ್ ಎಂಡ್ ಐತಿ, ಹೀಗಾಗಿ ಮೂರ್ನಾಲ್ಕು ಮಂದಿಯರ ಮೋಸ ಹೋಗಿ ಈ ಕಡೆ ಬಂದಿರ್ತಾರೆ ಈ ರೀತಿಯಾಗಿ, ಮತ್ತು ರಿಟರ್ನ್ ಹೋಗ್ತಾರೆ. ಇದು ಲಾಸ್ಟ್ ಐತಿ, ಈ ರೋಡಿಗೆ ನಮ್ಮ ಮನೆ ಲಾಸ್ಟ್ ಐತಿ. ಈಗ ನಾನು ಮೊದಲಿಗೆ ಸೈಕಾಲಜಿ ತೊಗೊಂಡಿನಿ. ಸೈಕಾಲಜಿಯಲ್ಲಿ ಪಿಯಾಜೆ ಅವ್ರದ್ದು ಬೌದ್ಧಿಕ ವಿಕಾಸದ ಹಂತಗಳನ್ನು ಆಲ್ರೆಡಿ ನಾನು ಕಂಪ್ಲೀಟ್ ಮಾಡಿದ್ದೆ. ಇವತ್ತು ನೈತಿಕ ವಿಕಾಸದ ಹಂತಗಳನ್ನು ಸ್ಟಾರ್ಟ್ ಮಾಡೀನಿ. ಬಹಳ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಸು. ಈ ರೀತಿಯಾಗಿ ನೀವು ಒಂದೊಂದೇ ಟಾಪಿಕ್ಕನ್ನು ಕಂಪ್ಲೀಟ್ ಮಾಡ್ಕೋತಾ ಹೋಗ್ರಿ. ಎಷ್ಟಾದಷ್ಟು ಆಳವಾಗಿ ಓದ್ಕೋರಿ. ನಾನು ಬಹಳಷ್ಟು ದಿವಸಗಳಿಂದ ನನ್ನ ವಿಡಿಯೋಗಳಲ್ಲಿ ನಿಮಗೆ ಸಜೆಸ್ಟ್ ಮಾಡ್ಕೋತಾನೆ ಇದ್ದೀನಿ, ಮುಲ್ತಾನ್ ಸರ್ ವಿಡಿಯೋಸ್ಗಳನ್ನು ನಾನು ಸೈಕಾಲಜಿಗಾಗಿ ಓದಾಕ್ತೀನಿ ಅಂತೇಳಿ. ಇವತ್ತು ಇವ್ರ ವಿಡಿಯೋದಿಂದ ಒಂದು ಹೊಸ ಪಾಯಿಂಟನ್ನು ಕಲ್ತಿದ್ದೆ, ಗೊತ್ತಿರಲಾರ್ದ ಒಂದು ಪಾಯಿಂಟನ್ನು. ಯಾವುದಂತಂದ್ರೆ, ನಾವು ಪಿಯಾಜಿಯವರ ನೈತಿಕ ವಿಕಾಸದ ಹಂತಗಳ ಬಗ್ಗೆ ಎರಡು ಹಂತಗಳನ್ನು ಓದೀನಿ. ವಾಮದೇವಪ್ಪವ್ರ ಪುಸ್ತಕದಲ್ಲಿ ಎರಡೇ ಹಂತಗಳನ್ನು ನಾನು ಓದಿರೋದು. ಮತ್ತು ಬಹಳಷ್ಟು ಯೂಟ್ಯೂಬ್ ಚಾನಲ್ಸ್ಗಳಲ್ಲಿ ಅಂದ್ರೆ ಎಕ್ಸಾಮ್ ಟೈಮಲ್ಲಿ ಒಂದೆರಡು ಮೂರು ವಿಡಿಯೋಸ್ಗಳನ್ನು ನೋಡಿದಾಗ್ನೂ ಕೂಡ ಅಲ್ಲಿ ಎರಡೇ ಎರಡು ಹಂತಗಳನ್ನು ನೋಡಿದೆ. ಬಟ್ ಇವರ ವಿಡಿಯೋದಿಂದ ಇನ್ನೂ ಒಂದು ಹೆಚ್ಚಿನ ಪಾಯಿಂಟ್ ಗೊತ್ತಾಯಿತು. ಇವೆರಡು ಹಂತಗಳಕ್ಕಿಂತಲ ಮುಂಚೆ ಇನ್ನೊಂದು ಹಂತ ಬರ್ತೈತಿ, ಫಸ್ಟ್ ಹಂತನೇ ಅದು ಪೂರ್ವ ಪರಮಾಧಿಪತ್ಯ ಹಂತ ಅಂಥೇಳಿ. ಸ್ವಲ್ಪ ಆಯ್ತಂದ್ರೆ ಲಾಸ್ಟಲ್ಲಿ ಆ ಪಿಕ್ಕನ್ನು ಹಾಕ್ತೀನಿ ನಾನು ಬರ್ಕೊಂಡಿರುವಂತಹ ಆ ಹಂತಗಳ ಬಗ್ಗೆ. ಅದ್ರ ಬಗ್ಗೆ ಏನು ಜಾಸ್ತಿ ಇಲ್ಲ, ಬಟ್ ನಾವು ತಿಳ್ಕೊಳ್ಳೋದು ಅವಶ್ಯಕತೆ ಐತಿ. ಅದಾದಮೇಲೆ ಎರಡು ನಾವು ಮೊದಲನೇ ಓದಿರುವಂಥದ್ದು ಪರಮಾಧಿಪತ್ಯ ಹಂತ ಮತ್ತು ಸ್ವಯಮಾಧಿಪತ್ಯ ಹಂತ. ಈಗ ನೆಕ್ಸ್ಟ್ ನಾನು ಸೈಕಾಲಜಿ ಆದಮೇಲೆ ಇಂಗ್ಲೀಷ್ ಸ್ಟಾರ್ಟ್ ಮಾಡಾಕ್ತೀನಿ. ಇಂಗ್ಲೀಷಲ್ಲಿ ನಿಮ್ಗೆ ಆಲ್ರೆಡಿ ನಾನು ಹೇಳಿರುವಂಗೆ ಸಾಧನಾ ಅಕಾಡೆಮಿಯವ್ರದ್ದು ರೆಡ್ಡಿ ಸರ್ದು ವಿಡಿಯೋಸ್ಗಳನ್ನು ನೋಡ್ತೀನಿ. ಈಗ ಸೆಷನ್ ನಾಲ್ಕನೇ ವಿಡಿಯೋವನ್ನು ನೋಡಾಕ್ತೀನಿ. ಇದರಲ್ಲಿ ಲಾಸ್ಟಲ್ಲಿ ಆರ್ಟಿಕಲ್ಸ್ಗಳನ್ನು ಓದಿದೆ. ಆರ್ಟಿಕಲ್ಸಲ್ಲೇ ಎರಡು ಪಾರ್ಟ್ ಬರ್ತಾವು, ಒಂದು ಡೆಫಿನಿಟ್ ಆರ್ಟಿಕಲ್ ಮತ್ತು ಇನ್ನು ಒಂದು ಇಂಡೆಫಿನಿಟ್ ಆರ್ಟಿಕಲ್. ಇಂಡೆಫಿನಿಟ್ ಆರ್ಟಿಕಲಲ್ಲಿ ಎರಡು ಬರ್ತಾವೆ, ಎ ಮತ್ತು ಆ್ಯನ್, ಮತ್ತು ಡೆಫಿನಿಟ್ ಆರ್ಟಿಕಲಲ್ಲಿ the. ಇದ್ರ ಬಗ್ಗೆ ನಾನು ಫುಲ್ಲಾಗಿ study ಮಾಡಿದ್ದೆ. ಇವತ್ತು ಲ್ಯಾಂಗ್ವೇಜ್ ಫಂಕ್ಷನ್ಸ್ಗಳ ಬಗ್ಗೆ study ಮಾಡೀನಿ. ಬಹಳ ಈಸಿ ಆದಂತಹ ಟಾಪಿಕ್ ಮತ್ತು ಈಸಿಯಾಗಿ ಎಲ್ಲರೂ ಕೂಡ ಈಸಿಯಾಗಿ ಆನ್ಸರ್ ಮಾಡ್ಬೋದು. 1 ಮಾರ್ಕಸ್ ನೀವು ಕಳ್ಕೊಳ್ಳೋಕ್ಕೆ ಹೋಗಬೇಡ್ರಿ, ಈ ಟಾಪಿಕ್ಕನ್ನು ಕಂಪಲ್ಸರಿಯಾಗಿ ನೋಡಿರಿ. ಆರ್ಟಿಕಲ್ಸ್ ಮತ್ತು ಕ್ವಶನ್ ಟ್ಯಾಗ್ ಆಗಿರ್ಬೋದು ಮತ್ತು ಲ್ಯಾಂಗ್ವೇಜ್ ಫಂಕ್ಷನ್ಸ್ ಇವೆಲ್ಲ ಈಸಿ ಆದಂತಹ ಟಾಪಿಕ್ಗಳು, ನೀವು ಕಲೀನೇಬೇಕು. ಪ್ರಿಫಿಕ್ಸ್ ಸಫಿಕ್ಸ್ ಬಗ್ಗೆ ತಿಳ್ಕೋರಿ. ಏನು ಇಂಗ್ಲೀಷ್ ನಮಗೆ ಗ್ರಾಮರ್ ಬರಲ್ಲ ಅನ್ನೋರು ಆರ್ಟಿಕಲ್ಸ್ ಬಗ್ಗೆ, ಕ್ವಶನ್ ಟ್ಯಾಗ್ಸ್ಗಳ ಬಗ್ಗೆ ಮತ್ತು ಈ ರೀತಿಯಾಗಿ ಪ್ರಿಫಿಕ್ಸ್ ಸಫಿಕ್ಸ್ ಮತ್ತು ಇನ್ನೊಂದು ಈಗ ನಾನು study ಮಾಡಾಕ್ತಿದ್ದು ಲ್ಯಾಂಗ್ವೇಜ್ ಫಂಕ್ಷನ್ಸ್. ಏನೂ ಇಲ್ಲ, ಅಲ್ಲಿ ಸೆಂಟೆನ್ಸನ್ನು ಅಂಡರ್ಲೈನ್ ಮಾಡಿ ಕೊಟ್ಟಿರ್ತಾರೆ, ಅದು ಯಾವ ಲ್ಯಾಂಗ್ವೇಜ್ ಫಂಕ್ಷನ್ ಐತಿ ಅಂತ ಅಂದ್ರೆ ರಿಕ್ವೆಸ್ಟ್ ಐತೋ, ಅವ್ರು ನಮಗೆ ಆರ್ಡ್ರ್ ಮಾಡಾಕ್ತಾರೋ, ನಾವು ಅವ್ರಿಗೆ ಆರ್ಡ್ರ್ ಮಾಡಾಕ್ತೀವೋ, ಅಥವಾ ಹೆಲ್ಪಿಂಗ್ದೈತೋ, ಎನ್ಕ್ವೈರಿ ಐತೋ, ಅಥವಾ ಸೀಕಿಂಗ್ ಇನ್ಫಾರ್ಮೇಷನ್ ಐತೋ, ಆರ್ಡ್ರ್ ಮಾಡೋದೈತೋ, granting permission, offering help, taking help, instructions ಕೊಡೋದು, ಅಪಾಲೈಸಿಂಗ್, ಈ ರೀತಿಯಾಗಿ ಅವರು ಆ ಸೆಂಟೆನ್ಸಲ್ಲಿ ಏನು ನಮಗೆ ತಿಳಿತೈತಿ, ನಾವೇ ಆ ಪಾತ್ರದಲ್ಲಿ ಅದೀವಂತ ತಿಳ್ಕೊಂಡು ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ವಿ ಅಂತಂದ್ರೆ ಈಸಿಯಾಗಿ ನೀವು ಆ ಲ್ಯಾಂಗ್ವೇಜ್ ಫಂಕ್ಷನ್ ಯಾವುದೈತೆ ಅಂತ ಹೇಳಿ ಈಸಿಯಾಗಿ ಕಂಡುಹಿಡಿಬೋದು. ಈ ಟಾಪಿಕ್ಕನ್ನು ನೋಡಿರಿ, ಲ್ಯಾಂಗ್ವೇಜ್ ಫಂಕ್ಷನ್ ಸಾಧನಾ ಅಕಾಡೆಮಿ ಅಂತಂದು ಸರ್ಚ್ ಮಾಡಿದ್ರೆ ನಿಮ್ಗೆ ಈಸಿಯಾಗಿ ಸಿಕ್ಬಿಡ್ತೈತಿ. ಅವ್ರದ್ದು ಸರ್ ರೆಡ್ಡಿ ಸರ್ದೊಳಗೆ 4ನೇ ಸೆಷನ್ ಒಳಗೆ ಇದ್ರ ಬಗ್ಗೆ ಹೇಳ್ಕೊಟ್ಟಾರ.
ನೀವೆಲ್ಲರೂ ಗ್ಯಾರಂಟಿ ನೋಡ್ತೀರಂತ ಅಂದ್ಕೊಂಡಿನಿ. ಯಾಕಂತಂದರೆ ಈಸಿಯಾದ ಟಾಪಿಕ್ಸ್ಗಳನ್ನು ಮಾರ್ಕ್ಸನ್ನು ನಾವು ಕಳ್ಕೊಬಾರ್ದು, ಅದಕ್ಕೆ ಹೇಳಾಕ್ತೀನಿ. ಫಸ್ಟ್ ಪೇಪರ್ಗೂ ಯೂಸ್ ಆಗ್ತೈತಿ, ಸೆಕೆಂಡ್ ಪೇಪರ್ಗೂ ಯೂಸ್ ಆಗ್ತೈತಿ ಮತ್ತು ಅದ್ರ ಜೊತೆಗೆ ನಾವು ಮುಂದೆ CET ಕಟ್ತೇವಲ್ಲ, ಆವಾಗಲೂ ಕೂಡ ತುಂಬಾ ಹೆಲ್ಪ್ಫುಲ್ ಆದಂತಹ ವಿಡಿಯೋಸ್ಗಳಿವು. ಈಸಿಯಾಗಿ ಇಂಗ್ಲೀಷಲ್ಲಿ ನೀವು ಮಾರ್ಕ್ಸನ್ನು ಒಂದು 3ರಿಂದ 4 ಮಾರ್ಕ್ಸ್ ಈಸಿ ಟಾಪಿಕ್ಸ್ಗಳ ಮೇಲೆ ತೆಗಿಬೋದು. ಅದಕ್ಕೋಸ್ಕರ ನಾನು ಹೇಳಾಕ್ತೀನಿ, ಈ ಟಾಪಿಕ್ಗಳನ್ನು ಸ್ವಲ್ಪ ನೋಡ್ಕೋರಿ. ಮತ್ತು ಬಹಳಷ್ಟು ಗೊಂದಲದಲ್ಲಿದ್ದೀವಿ, ಯಾವುದಂತಂದ್ರೆ TETನೋ CETನೋ ಅಂಥೇಳಿ. ಯಾಕಂತಂದ್ರೆ ಯೂಟ್ಯೂಬ್ ಚಾನಲ್ಸ್ಗಳಲ್ಲಿ ಸಿಕ್ಕಾಪಟ್ಟಿ ವಿಡಿಯೋಸ್ಗಳು ಅದ್ರ ಮೇಲೆ ಬರಾಕ್ತಾವು. ಆ ಎಲ್ಲ ವಿಡಿಯೋಸ್ಗಳನ್ನು ನೋಡ್ಕೋತ ಕುಂತ ತಲೆ ಕೆಟ್ಬಿಡ್ತೈತಿ. ಆ ವಿಡಿಯೋಸ್ಗಳನ್ನು ನೋಡೋದಕ್ಕಿಂತಲೂ ಫೈನಲ್ ಆಗಿ ಅವ್ರು ಯಾವಾಗ ಕರೀತಾರೆ ನಾವು ಅವಾಗ ರೆಡಿ ಆಗಲೇಬೇಕು. ಈಗಿಂತನೇ ರೆಡಿ ಹಾಕೋತ ಹೋಗ್ರಿ, ಅವಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಾರ್ದೇ ಈಗಿಂತನೇ ನಿಮ್ಮ ಸ್ಟಡಿಯನ್ನು ಸ್ಟಾರ್ಟ್ ಮಾಡಿರಿ. TETಗಾಗಿರ್ಬೋದು ಅಥವಾ CETಗಾಗಿರ್ಬೋದು. TET pass ಆದವರು CET ಓದಾಕತ್ತೀವಿ ಅಂತ ಹೇಳಿ ತಿಳ್ಕೊಂಡು ಅಭ್ಯಾಸ ಮಾಡಿರಿ. ಅಥವಾ TET ಆಗ್ಲಾರ್ದವರು ಈಗ TET ಕರೀತಾರಂತ ಹೇಳಿ ಸ್ಟಾರ್ಟ್ ಮಾಡಿರಿ. ಯಾಕಂತಂದ್ರೆ ಯಾವ್ದು ಫಸ್ಟ್ ಕರೀತಾರೋ ಗೊತ್ತಿಲ್ಲ, ನಮ್ಮ ರೆಡಿ ಒಳಗೆ ನಾವು ಇರಬೇಕು. ಅದಕ್ಕೋಸ್ಕರ ನಾನು ಹೇಳಿರುವಂಗೆ TET ಮತ್ತು CETಗೆ ಕಾಮನ್ ಆಗಿರುವಂತಹ ಸಬ್ಜೆಕ್ಟ್ಸ್ಗಳನ್ನು ನಾನೀಗ study ಮಾಡಾಕ್ತೀನಿ. ಈಗ ಎಕ್ಸಾಂಪಲ ಕನ್ನಡ ವ್ಯಾಕರಣ ಎರಡರಲ್ಲೂ ಬರ್ತೈತಿ, CETಯಲ್ಲೂ ಬರ್ತೈತಿ, TETಯಲ್ಲೂ ಬರ್ತದೆ. ಬಟ್ ಕನ್ನಡ ಭಾಷಾ ಬೋಧನೆ ಏನೈತಲ್ಲ ಅದು ಏನದ TETಗೆ ಅಷ್ಟೇ ಓದ್ಕೋಬೇಕು ನಾನು. ಅದಕ್ಕೋಸ್ಕರ TET application ಬಿಟ್ಟಾದಮೇಲೆ ಅದನ್ನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿನಿ. ಅಲ್ಲಿ ತನಕ ನಾವು ಕನ್ನಡ ವ್ಯಾಕರಣ study ಮಾಡ್ಬೋದು, ಇಂಗ್ಲೀಷ್ ಗ್ರಾಮರ್ study ಮಾಡ್ಬೋದು, ಸೈಕಾಲಜಿ ಅಂತೂ ಎರಡರಲ್ಲೂ ಸೇಮೇ, ಅದನ್ನು ನಾವು ಕಂಪಲ್ಸರಿ ಮಾಡಲೇಬೇಕು. ಈ ರೀತಿಯಾದಂತಹ ಕಾಮನ್ ಸಬ್ಜೆಕ್ಟ್ಗಳನ್ನು ತಗೊಂಡು study ಮಾಡೋದು ಒಳ್ಳೆಯದು. ಮತ್ತು ಈ ಮ್ಯಾಥ್ಸ್ ಮತ್ತು ಪರಿಸರ ಅಧ್ಯಯನದಲ್ಲಿ ಒಂದು 3ರಿಂದ 5 ಕ್ವೆಶನ್ ಮಾತ್ರ ಬೋಧನಾಶಾಸ್ತ್ರದ ಮೇಲೆ ಕೇಳ್ತಾರೆ. ಗಣಿತ ಬೋಧನಾಶಾಸ್ತ್ರ ಆಗಿರ್ಬೋದು ಅಥವಾ ವಿಜ್ಞಾನದ ಬೋಧನಾಶಾಸ್ತ್ರ ಆಗಿರ್ಬೋದು. ಆಯಾ ಟಾಪಿಕ್ಕನ್ನು ಗಣಿತಕ್ಕೆ ಒಂದು 3ರಿಂದ 4 ಮಾರ್ಕ್ಸ್ ಬರ್ಬೋದು ಅದ್ರ ಮೇಲೆ, ಮತ್ತು ಸೈನ್ಸ್ ಮೇಲೆ 3ರಿಂದ 4 ಕ್ವೆಶನ್ ಬರ್ಬೋದು. ಅದಕ್ಕೋಸ್ಕರ ಹೆಚ್ಚು ಒತ್ತು ಅದಕ್ಕೆ ಕೊಡಲಾರ್ದೆ ನೀವು ಓದ್ಕೋರಿ ಬೋಧನಾಶಾಸ್ತ್ರ. ಬಟ್ ಈಗ ಬೇಡ, ಈಗ ಅಪ್ಲಿಕೇಶನ್ ಬಿಟ್ಟಾದಮೇಲೆ TETದ ಅಪ್ಲಿಕೇಶನ್ ಬಿಟ್ಟಾದಮೇಲೆ ಅದನ್ನು study ಮಾಡಿರಿ. ಈಗ ಕಾಮನ್ ಆಗಿ ಎರಡಕ್ಕೂ ಯೂಸ್ ಆಗುವಂತಹ ಸಬ್ಜೆಕ್ಟ್ಸ್ಗಳನ್ನು ತಗೋರಿ ಅಂಥೇಳಿ ನನ್ನ ಭಾವನೆ. ಮತ್ತು ಈ ಎಲ್ಲ ನನ್ನ ವಿಡಿಯೋಸ್ಗಳು ಗೃಹಿಣಿಯರಿಗೆ ಹೆಲ್ಪ್ ಆಗ್ತಾವ ಅಂತ ಅಂದ್ಕೊಂಡಿನಿ. ಬಹಳಷ್ಟು ಜನ ಕಮೆಂಟ್ ಮಾಡಿರ್ತೀರಿ, ನಿಮ್ಮ ವಿಡಿಯೋಸ್ಗಳನ್ನು ನೋಡಿ ನಾವು ಕೂಡ ಮೋಟಿವೇಟ್ ಆಗ್ತೀವಿ ಅಂಥೇಳಿ. ಇದ್ರ ಜೊತೆಗೆ ನನಗೂ ಕೂಡ ನೀವೆಲ್ಲರೂ ಸಿರಿ ಚಾನಲ್ನ ಸದಸ್ಯರು ಅನ್ನೋದಕ್ಕೆ ಒಂದು ಖುಷಿ ಆಗ್ತೈತಿ. ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ನಿಮ್ಮ ಕಮೆಂಟ್ಸ್ಗಳನ್ನು ನೋಡಿ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಗ್ತೈತಿ. ಹೀಗೆ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಎಲ್ಲರೂ ಕೂಡ study ಮಾಡ್ಕೋತಾ ಹೋಗೋನು. ಮತ್ತು ಆದಷ್ಟು ನಾನು ವಿಡಿಯೋಸ್ಗಳನ್ನು, ಸಾರಿ, ನನ್ನ ಎಲ್ಲ ನೋಟ್ಸನ್ನು ಟೆಲಿಗ್ರಾಮಲ್ಲಿ ಹಾಕೋಕ್ಕೆ ಪ್ರಯತ್ನ ಮಾಡ್ತೀನಿ. ಯಾವ್ದ್ಯಾವ್ದು ಆಗಿರ್ತೈತೆ ಅದು ಹಾಕಿರ್ತೀನಿ. ಬಟ್ ಇನ್ನೂ ಕಂಪ್ಯೂಟ್ರ್ ಹಾಕಿಲ್ಲ, ಯಾಕಂತಂದ್ರೆ CET confirm ಆದಮೇಲೆ ಹಾಕಬೇಕಂತ ಬಿಟ್ಟೀನಿ. ಈಗ ಅದನ್ನು ಓದ್ಕೋತ ಕೂತ್ರೆ TET prepare ಆಗೋದು ಸ್ಟಾಪ್ ಆಗಿಬಿಡ್ತೈತೆ ನಿಮ್ಮದು. ಅದನ್ನೇ ನೋಟ್ಸ್ ಮಾಡ್ಕೋತ ಕೂಡ್ತೀರಿ. CET call form ಆದಮೇಲೆ ಗ್ಯಾರಂಟಿ ನಾನು ಕಂಪ್ಯೂಟ್ರದ್ದು ನೋಟ್ಸನ್ನು ಹಾಕಿರ್ತೀನಿ. ನಾ ಬರೆದಿರುವಂತಹ ನೋಟ್ಸನ್ನು ನೀವು ಅಷ್ಟೇ ಓದ್ಕೊಂಡ್ರೂ ಸಾಕು. ಭಾಳಷ್ಟು ಇಂಪಾರ್ಟೆಂಟ್ ಆದಂತಹ ಪಾಯಿಂಟ್ಸ್ಗಳನ್ನೇ ಬರ್ಕೊಂಡು ನಾನು. ಅದಿಷ್ಟು ನೀವು ಕಂಪ್ಲೀಟ್ ಮಾಡ್ಕೊಂಡ್ರಿ ಅಂದ್ರೆ ಆರಾಮಾಗಿ ಕಂಪ್ಯೂಟ್ರನ್ನು ಫೇಸ್ ಮಾಡ್ಬೋದು, ಕಂಪ್ಯೂಟರ್ ಕ್ವಶನ್ಸ್ಗಳನ್ನು. ಅದ್ರ ಜೊತೆಗೆ ನೀವು ಮೆಂಟಲ್ ಎಬಿಲಿಟಿ ಕೂಡ ನೀವು ಚಾನಲ್ನಲ್ಲೇ ನೋಡಬೇಕಾಗ್ತೈತಿ. ಮತ್ತು ಜನ್ರಲ್ ನಾಲೆಜ್ಗೆ ಮತ್ತು ಸೋಷಿಯಲ್ ಸೈನ್ಸನ್ನು ವಿಡಿಯೋಸ್ಗಳನ್ನು ಖಾಲಿ ಇದ್ದಾಗ ಕೇಳ್ಕೊತೀರಿ. ಕೆಲಸ ಮಾಡಬೇಕಾದ್ರೆ ಕೇಳ್ಕೊತಾನೆ ಕೆಲಸ ಮಾಡಿರಿ. ಅಲ್ಲಿ ನಿಮ್ಮದು ಸೈಕಾಲಜಿ, ಸಾರಿ, ಸೋಷಿಯಲ್ ಸೈನ್ಸ್ ಮತ್ತು ಜನರಲ್ ನಾಲೆಜ್ GK ಕ್ವಶನ್ಸ್ಗಳನ್ನು ನೀವು ಅಲ್ಲಿ ನೋಡ್ಕೋತಾ ಇದ್ರಿ ಅಂತಂದ್ರೆ ಅಲ್ಲಿ ನಿಮ್ಮದು ಟೈಮ್ ಕವರ್ ಆಗ್ತೈತಿ. ಎಕ್ಸ್ಟ್ರಾ ಓದೋ ಅವಶ್ಯಕತೆ ಇರಂಗಿಲ್ಲ ಅದ್ರ ಬಗ್ಗೆ. ಯಾಕಂದ್ರೆ ಸೋಷಿಯಲ್ ಸೈನ್ಸ್ ಬಗ್ಗೆ ನಾವು ಕೇಳ್ತಾನೆ ಇರ್ತೀವಿ, ಹೆಚ್ಚು ಹೆಚ್ಚು ಓದಿರ್ತೀವಿ. ಬಟ್ ಸೈನ್ಸ್ ಇವು ಮ್ಯಾಥ್ಸ್ ಸೈಕಾಲಜಿಗೆ ಹೆಚ್ಚು ನಾವು ಒತ್ತು ಕೊಡಲೇಬೇಕಾಕೈತಿ. ಟೈಮ್ ಸಪ್ರೇಟ್ ಟೈಮ್ ಅದಕ್ಕೆ ಕೊಡೋದು ಒಳ್ಳೆಯದು.
ಸೊ ಫ್ರೆಂಡ್ಸ್, ನೋಡಾಕ್ತಿರ್ಬೇಕು ಕತ್ಲಾಗೈತಿ. ಟೋಟಲಿ 3 ಸಬ್ಜೆಕ್ಟನ್ನು ಕಂಪ್ಲೀಟ್ ಮಾಡಿದೆ ಹೊರಗೆ ಕುಂತು. 3:30 ಹಂಗೆ ಕುಂತಿದ್ದೆ, ಈಗ 6:30 ಆಗೈತಿ. ಆಲ್ಮೋಸ್ಟ್ ನಂದು 3 ಸಬ್ಜೆಕ್ಟ್ ಕಂಪ್ಲೀಟ್ ಆಯಿತು. ಇಂಗ್ಲೀಷ್, ಸೈನ್ಸ್ ಮತ್ತು ಸೈಕಾಲಜಿ ಎಲ್ಲವನ್ನು ವಿಡಿಯೋ ಜೊತೆಗೆ ಡೀಟೇಲಾಗಿ ಹೇಳೀನಿ. ಏನಂತ
ಕಿರಾಣಿ
ಬಟ್ಟಲು.
ಸಂಜೆ ಟೈಮಿಗೆ ಏನು ಕೆಲಸ ಇರಲಿಲ್ಲ, ಅದಕ್ಕೋಸ್ಕರ ನಾನು 3 ಸಬ್ಜೆಕ್ಟನ್ನು ಕಂಪ್ಲೀಟ್ ಮಾಡ್ಕೊಂಡೀನಿ. ಹಿಂಗೆ ನೀವು ಕೂಡ ಕೆಲಸ ಇರ್ಲಾರ್ದಾಗ ಪಟ್ ಪಟ್ನೆ ಯಾವ್ಯಾವ ಸಬ್ಜೆಕ್ಟ್ಗಳು ಓದೋದಾವು ಮುಗಿಸ್ಕೊಂಡು ಮತ್ತು ಯಾವಾಗ ಖಾಲಿ ಇರ್ತೀವೋ ಅವಾಗ ಜಲ್ದಿ ಜಲ್ದಿ study ಮುಗಿಸ್ಕೋಬೇಕಂತ ಹೇಳಿ ಗೃಹಿಣಿಯರಿಗೆ ಇದೊಂದು ಟ್ರಿಕ್ಸ, ಇದನ್ನೇ ಫಾಲೋ ಮಾಡಿರಿ. ಯಾಕಂದ್ರೆ ನಮಗೆ ಟೈಮ್ ಸಿಗೋದೇ ಕಡಿಮೆ, ಆ ಟೈಮನ್ನು ಫುಲ್ ಯೂಸ್ ಮಾಡ್ಕೋಬೇಕು.